ಮಳೆಗಾಲ ಶುರುವಾಗಿದೆ. ಮಳೆಯಲ್ಲಿ ನೆನೆದಿರೋ ವಿದ್ಯುತ್ ಕಂಬಗಳ ಬಳಿ ಜಾಗೃತಿಯಿಂದ ಇರಬೇಕು. ಆದ್ರೆ ಇಲ್ಲೊಂದು ಕಡೆ ವೈರ್ಗಳು ಜೋತಾಡ್ತಾ ಇವೆ. ಮೀಟರ್ ಬಾಕ್ಸ್ ಜನರ ಕೈಗೆ ತಾಕುವಂತಿದೆ. ಹೀಗಿದ್ರೂ Bescom ಮಾತ್ರ ತಲೆ ಕೆಡಿಸ್ಕೊಳ್ತಿಲ್ಲ. ವಿದ್ಯುತ್ ವೈರ್ಗಳು ನೇತಾಡ್ತಿವೆ, ಫುಟ್ಪಾತ್ ಪಕ್ಕವೇ ಕೈಗೆ ಸಿಗುವಂತಿವೆ. ಮಕ್ಕಳು, ರೋಗಿಗಳು, ಸಾರ್ವಜನಿಕರು ಅಲ್ಲೇ ಓಡಾಡ್ತಿದ್ದಾರೆ. ಯಾವ ಕ್ಷಣದಲ್ಲಿ ಯಾವ ಆಪತ್ತು ಎದುರಾಗುತ್ತೋ ಹೇಳೋಕ್ಕಾಗಲ್ಲ. ಬೌರಿಂಗ್ ಆಸ್ಪತ್ರೆ ಮುಂಭಾಗದಲ್ಲಿವೆ ಡೆಡ್ಲಿ ಕರೆಂಟ್ ವೈರ್ಗಳು. ಶಿವಾಜಿನಗರದ ಬೌರಿಂಗ್ ಆಸ್ಪತ್ರೆ ಮುಂಭಾಗ ಜೋತಾಡ್ತಿರುವ ಡೆಡ್ಲಿ ಕರೆಂಟ್ ವೈರ್ಗಳಿವು. ಬೌರಿಂಗ್ ಆಸ್ಪತ್ರೆ, ಚರ್ಚ್, ಕಮರ್ಷಿಯಲ್ ಸ್ಟ್ರೀಟ್ ಇದ್ದು ಈ ರಸ್ತೆ ಯಾವಾಗಲೂ ಜನರಿಂದ ತುಂಬಿರುತ್ತೆ. ಆದ್ರೀಗ ಜನರು ಫುಟ್ಪಾತ್ ಮೇಲೆ ಓಡಾಡೋಕೆ ಭಯಪಡ್ತಿದ್ದಾರೆ. ಸ್ಮಾರ್ಟ್ ಸಿಟಿ ಯೋಜನೆಯ ಅಡಿ ಸ್ಮಾರ್ಟ್ ಕೆಲಸ ಮಾಡಬೇಕಾದ BBMP ಅಧಿಕಾರಿಗಳ ನಿರ್ಲಕ್ಷ್ಯ ಇದೀಗ ಜನರ ಜೀವಕ್ಕೆ ಕುತ್ತು ತರುವ ಸಾಧ್ಯತೆ ಇದೆ.
ಬಡವರ ಪಾಲಿನ ಹೈಟೆಕ್ ಆಸ್ಪತ್ರೆ ಅಂತ ಹೇಳ್ಬೋದು. ಸದ್ಯ ನಾನೀಗ ಬೋರಿಂಗ್ ಆಸ್ಪತ್ರೆಯ ಮುಂಭಾಗದಲ್ಲಿದ್ದೀನಿ. ಈ ಒಂದು ಆಸ್ಪತ್ರೆಗೆ ಪ್ರತಿದಿನವೂ ಕೂಡ ಸಾವಿರಾರು ಜನ ಮಧ್ಯಮ ವರ್ಗದವರು, ಬಡ ರೋಗಿಗಳು ಕೂಡ ಆಗಮಿಸ್ತಾರೆ. ಆದರೆ ಸರ್ಕಾರಿ ಆಸ್ಪತ್ರೆಯ ಮುಂಭಾಗದಲ್ಲಿ ಪರಿಸ್ಥಿತಿ ಯಾವ ತರವಾಗಿದೆ ಅಂತ ಹೇಳಿದ್ರೆ, ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಉಚಿತ, ಸಾವು ಖಚಿತ ಅನ್ನುವಂಥ ಒಂದು ಮಟ್ಟಿಗೆ ಇಲ್ಲಿ ಡೆಡ್ಲಿ ಆದಂಥ ಒಂದು ವಿದ್ಯುತ್ ಕಂಬಗಳಿರುವಂಥದ್ದು. ಆ ಕಂಬಕ್ಕೆ ಹಾಕಿದ್ದಂಥ ಕ್ಯಾಪ್ಗಳೇನಿದ್ದಾವೆ, ಕಳ್ಳ ಕಾಕರು ಇದನ್ನ ಕದ್ಕೊಂಡು ಹೋಗಿದ್ದಾರೆ. Bescom ನ ಅಧಿಕಾರಿಗಳಿರ್ಬೋದು, BBMP ಅಧಿಕಾರಿಗಳು ಇದನ್ನ ಆ ಕ್ಯಾಪನ್ನು ಹಾಕುವಂಥ ಕೆಲಸ ಮಾಡಬೇಕಾಗಿತ್ತು. ಆದರೆ ಇಲ್ಲಿವರೆಗೂ ಕೂಡ ಒಂದೇ ಒಂದು ವಿದ್ಯುತ್ ಕಂಬಕ್ಕೂ ಕೂಡ ಕ್ಯಾಪ್ಗಳನ್ನು ಹಾಕಿಲ್ಲ.
ವಿದ್ಯುತ್ ತಂತಿಗಳನ್ನ ಸರಿಪಡಿಸಬೇಕಾದ Bescom ಈ ಬಗ್ಗೆ ಗಮನ ಹರಿಸ್ತಿಲ್ಲ. ಜನ ಓಡಾಡುವ ಜಾಗದಲ್ಲೇ ಮೀಟರ್ ಬಾಕ್ಸ್, ಮಿನಿ ಟ್ರಾನ್ಸ್ಫಾರ್ಮರ್ಗಳನ್ನ ನೆಲಮಟ್ಟದಲ್ಲಿ ಇಟ್ಟಿದ್ದಾರೆ. ಅಲ್ಲದೆ ಬಾಕ್ಸ್ಗಳು ಓಪನ್ ಆಗಿ ವೈರ್ಗಳು ಹೊರಚಾಚಿಕೊಂಡಿವೆ. ಈ ಬಗ್ಗೆ ದೂರು ನೀಡಿದ್ರೂ ಪ್ರಯೋಜನ ಆಗಿಲ್ಲ ಅಂತಾರೆ ಸ್ಥಳೀಯರು.
BBMP ನೇತೃತ್ವದಲ್ಲಿ ಇದೆಲ್ಲ ಶಿವಾಜಿನಗರ ಹಾಕಿದ್ದಾರೆ. ವಿದ್ಯುತ್ ಕಂಬಗಳು ಕಳಪೆ ಕಾಮಗಾರಿಕೆ ಮಾಡಿದ್ದಾರೆ ಇಲ್ಲಿ. ಯಾಕಂದ್ರೆ 120 ಕಮಾನುಗಳಿದೆ, ಒಂದು ಕಮಾನಿಗೂ ಕ್ಯಾಪ್ಗಳಿಲ್ಲ, ವೈರ್ಗಳೆಲ್ಲ ಹಂಗೆ ಜಾಯಿಂಟ್ ಮಾಡಿ ಜಾಯಿಂಟ್ ಮಾಡಿಬಿಟ್ಟಿದ್ದಾರೆ. ಸಾಕಷ್ಟು ಸಾವು ಸಂಭವಿಸೋ ಸಾಧ್ಯತೆ ಇದೆ. ಇಲ್ಲಿ ಕ್ರಮ ತಗೋಬೇಕು ಅಧಿಕಾರಿಗಳು.
ಇನ್ನು ಸ್ಟ್ರೀಟ್ ಲೈಟ್ ಕಂಬ ವಾಲಿಕೊಂಡಿದೆ. ಈ ಹಿಂದೆ ಮಳೆ ಬಂದಾಗ ವ್ಯಕ್ತಿಗೆ ಕರೆಂಟ್ ಶಾಕ್ ತಗುಲಿತ್ತು. ಬಳಿಕ ಪೊಲೀಸರು ಬಾಕ್ಸ್ ಕ್ಲೋಸ್ ಮಾಡಿದ್ದಾರಂತೆ. ಈ ವಿದ್ಯುತ್ ವೈರ್ಗಳನ್ನ ನೋಡಿದ್ರೆ ಭಯ ಆಗುತ್ತೆ ಅಂತಾರೆ ಬೌರಿಂಗ್ ಆಸ್ಪತ್ರೆಗೆ ಬಂದಿದ್ದ ರೋಗಿ ಸಂಬಂಧಿ.
ಕಂಬಗಳಲ್ಲಿ ಎಲ್ಲ ವೈರುಗಳು ಹೊರಗಡೆ ಬಂದ್ಬಿಟ್ಟವೆ. ಅಕಸ್ಮಾತ್ ಮಳೆ ಬಂದ್ಬಿಟ್ಟು ಸ್ವಲ್ಪ ಟಚ್ ಮಾಡಿಬಿಟ್ರೆ ಕೈಯಲ್ಲೆಲ್ಲ ಶಾಕ್ ಹೊಡೆದ್ಬಿಟ್ಟು ಪ್ರಾಣ ಹೋಗುವಂತ ಪರಿಸ್ಥಿತಿ ಇದೆ. ಇಲ್ಲಿ ಸಾವಿರಾರು ಜನಗಳು ಇಲ್ಲಿ ಹಾಸ್ಪಿಟ್ಲಿಗೆ ಬರ್ತಾನೆ ಇರ್ತಾರೆ. ಏನು Bescom ಮತ್ತೆ BBMP ಅಧಿಕಾರಿಗಳು ಇದರ ಬಗ್ಗೆ ಎಚ್ಚೆತ್ತುಕೊಂಡು ಇದು ಕೂಡಲೇ ರೆಡಿ ಮಾಡಬೇಕು.
ಏನೇ ಹೇಳಿ ಅಪಾಯ ಸಂಭವಿಸೋ ಮುಂಚೆಯೇ BBMP ಮತ್ತು Bescom ಅಧಿಕಾರಿಗಳು ಎಚ್ಚೆತ್ತುಕೊಳ್ಬೇಕಿದೆ. ಡೇಂಜರ್ ವೈರ್ಗಳಿಗೆ ಮುಕ್ತಿ ನೀಡಬೇಕಿದೆ.
Kiran Surya, TV9, Bengaluru. ದೇಶಾದ್ಯಂತ ಇಂದಿನಿಂದ ಭಾರತೀಯ ನ್ಯಾಯ ಸಂಹಿತೆ ಜಾರಿಯಾಗಿದೆ. ಭಾರತೀಯ ನ್ಯಾಯ ಸಂಹಿತೆಯಡಿ ರಾಜ್ಯದಲ್ಲಿ ಇಂದು 63 ಎಫ್ಐಆರ್ ದಾಖಲಾಗಿವೆ. ಬೆಳಗ್ಗೆ 6 ಗಂಟೆಯಿಂದ ರಾತ್ರಿ 8 ಗಂಟೆಯವರೆಗೆ ರಾಜ್ಯದ ಪೊಲೀಸ್ ಠಾಣೆಗಳಲ್ಲಿ ಬಿಎನ್ಎಸ್ ಕಾಯ್ದೆಯ ಅಡಿಯಲ್ಲಿ ಒಟ್ಟು 63 ಎಫ್ಐಆರ್ ದಾಖಲಾಗಿವೆ. ಕಳೆದ ವರ್ಷದ ಡಿಸೆಂಬರ್ನಲ್ಲಿ 3 ಅಪರಾಧ ಕಾನೂನುಗಳು ಸಂಸತ್ನಲ್ಲಿ ಅಂಗೀಕಾರ ಪಡೆದಿದ್ವು. ಅದರ ಅನ್ವಯ ಈಗ ಹಳೆಯ ಅಪರಾಧ ಸಂಹಿತೆ ಬದಲಾಗಿ ಭಾರತೀಯ ನ್ಯಾಯ ಸಂಹಿತೆಯ ಅಡಿ ಕೇಸ್ಗಳು ದಾಖಲಾಗ್ತಿವೆ.